ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, 2024ರ ಆರಂಭದಲ್ಲಿದ್ದೀವಿ. ಈಗಾಗಲೇ 12 ರಾಶಿಗಳ ಫಲಾನುಫಲಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಅದಕ್ಕೆ ಸಂಬಂಧಪಟ್ಟಂಥ ವಿಡಿಯೋಗಳು ಕೂಡ ಇದೆ. ಯಾರೆಲ್ಲ ನೋಡಿಲ್ಲ ಅವರು ನಮ್ಮ ಚಾನಲ್ಗೆ ವಿಸಿಟ್ ಮಾಡಿ ನೋಡಬಹುದು. ನೋಡಿ, 2024 ಪ್ರತಿಯೊಬ್ಬರಿಗೂ ಕೂಡ ಒಳ್ಳೇದು ಮಾಡಲಿ. ಮಕರ ರಾಶಿಯಲ್ಲಿ 10 ವರ್ಷಗಳ ನಂತರ Trigrha Yoga ರೂಪುಗೊಳ್ತಾ ಇದೆ. ಹಾಗಾಗಿ ಈ ಮೂರು ರಾಶಿಗಳಿಗೆ ಅದೃಷ್ಟದ ಬಾಗಿಲು ಓಪನ್ ಆಗತ್ತೆ. ನೋಡಿ, ಈ ಮೂರು ರಾಶಿಯವರು ಎಲ್ಲ ಕ್ಷೇತ್ರದಲ್ಲೂ ಕೂಡ ಯಶಸ್ಸನ್ನ ಪಡಿತೀರಾ, ಲಾಭವನ್ನ ಪಡಿತೀರಾ. ಕಾರಣ Trigrha Yogaದಿಂದ ನೀವು ಅಂದುಕೊಂಡಂತಹ ಕೆಲಸಗಳೆಲ್ಲವೂ ಕೂಡ ಪೂರ್ಣ ಆಗತ್ತೆ. ಹಾಗಾದ್ರೆ ಆ ಮೂರು ರಾಶಿಗಳು ಯಾವುದೆಲ್ಲ ಇದೆ? ವೃಷಭ ರಾಶಿ. ನೋಡಿ, ವೃಷಭ ರಾಶಿಯ 9ನೇ ಮನೆಯಲ್ಲಿ Trigrha Yoga ರೂಪುಗೊಳ್ತಾ ಇರೋದು. ಹೀಗಾಗಿ ವೃಷಭ ರಾಶಿಯವರಿಗೆ ಅದೃಷ್ಟದ ಬಾಗಿಲು ತೆರೆಯುತ್ತೆ. ಯೋಗದ ಅವಧಿ. ಪ್ರಮುಖ ಕೆಲಸಗಳಲ್ಲಿ ವೃಷಭ ರಾಶಿಯವರು ಖಂಡಿತವಾಗ್ಲೂ ಕೂಡ ಯಶಸ್ಸನ್ನ ಪಡಿತೀರಾ. ಎಲ್ಲ ಕೆಲಸಗಳಲ್ಲೂ ಕೂಡ Trigrha Yogaದಿಂದ ಖಂಡಿತ ಎಲ್ಲದರಲ್ಲೂ ಕೂಡ ಜಯಗಳಿಸ್ತೀರಾ. ಕೆಲಸಗಳೆಲ್ಲವೂ ಕೂಡ ಪೂರ್ಣಗೊಳ್ಳುತ್ತೆ. ಸ್ನೇಹಿತರು ಮತ್ತು ಕುಟುಂಬದೊಂದಿಗೆ ಸಾಕಷ್ಟು ಸಮಯವನ್ನ ಕಳೀತೀರಾ. ಕೆಲವರು ಪ್ರವಾಸವನ್ನ ಕೈಗೊಳ್ಳಬಹುದು. ವಿದೇಶದಲ್ಲಿ ವ್ಯಾಸಂಗ ಮಾಡಲು ಬಯಸುವ ವಿದ್ಯಾರ್ಥಿಗಳಿಗೆ ಖಂಡಿತ ಒಳ್ಳೆಯ ಅವಕಾಶಗಳು ಸಿಗುತ್ತೆ. ಆಧ್ಯಾತ್ಮದಲ್ಲಿ ಆಸಕ್ತಿ ಹೆಚ್ಚುತ್ತೆ ವೃಷಭ ರಾಶಿಯವರಿಗೆ. ದೈವಿಕ ಕಾರ್ಯಗಳಿಗೆ ಖರ್ಚು ಮಾಡ್ತೀರಾ, ಅದರಿಂದ ಮನಃಶಾಂತಿ ಕೂಡ ಸಿಗುತ್ತೆ. ಖಂಡಿತ ನಿಮ್ಗೆ ಒಳ್ಳೇದಾಗತ್ತೆ. ಹಾಗೆ ಮುಂದಿನ ರಾಶಿ ತುಲಾ ರಾಶಿ. ನೋಡಿ, ತುಲಾ ರಾಶಿಯ 4ನೇ ಮನೆಯಲ್ಲಿ Trigrha Yoga ರೂಪುಗೊಳ್ತಾ ಇರೋದ್ರು. ಹಾಗಾಗಿ ತುಲಾ ರಾಶಿಯವರು ಹೊಸ ವಾಹನ ಖರೀದಿ ಮಾಡ್ತೀರಾ, ಆಸ್ತಿ ಖರೀದಿ ಮಾಡುವಂತ ಸಾಧ್ಯತೆಗಳು ಬಹಳಷ್ಟಿದೆ. ತುಲಾ ರಾಶಿಯವರು ಭೌತಿಕ ಸುಖಗಳನ್ನ ಪಡಿತೀರಾ, ಐಷಾರಾಮಿ ವಸ್ತುಗಳನ್ನ ಖರೀದಿ ಮಾಡೋದಕ್ಕೆ ಸಾಧ್ಯ ಆಗತ್ತೆ ತುಲಾ ರಾಶಿಯವರಿಗೆ. ಕೆಲಸ ಮತ್ತು ವ್ಯವಹಾರದಲ್ಲಿ ಉತ್ತಮ ಪ್ರಗತಿಯನ್ನ ಕಾಣ್ತೀರಾ. ತಾಯಿಯೊಂದಿಗಿನ ಸಂಬಂಧ ತುಲಾರಾಶಿಯವರಿಗೆ ಈ ಸಮಯದಲ್ಲಿ ಬಹಳಷ್ಟು ಉತ್ತಮವಾಗಿರುತ್ತೆ. ಆದಾಯದಲ್ಲಿ ತುಲಾರಾಶಿಯವರಿಗೆ ಏರಿಕೆ ಕಂಡು ಬರುತ್ತೆ. ಕೆಲವರು ಹೊಸ ಆದಾಯದ ಮೂಲಗಳನ್ನ ಸೃಷ್ಟಿ ಮಾಡ್ತೀರಾ. ಸಮಾಜದಲ್ಲಿ ತುಲಾರಾಶಿಯವರಿಗೆ ಈ ಸಮಯದಲ್ಲಿ 2024 ಹೊಸ ವರ್ಷದಲ್ಲಿ ಸಾಕಷ್ಟು ಗೌರವ, ಮನ್ನಣೆ, ಪ್ರತಿಷ್ಠೆ ಎಲ್ಲವೂ ಕೂಡ ಸಿಗತ್ತೆ. ಮಕರ ರಾಶಿ. ನೋಡಿ, Trigrha Yoga ಮಕರ ರಾಶಿಯವರಿಗೆ ಸಾಕಷ್ಟು ಲಾಭವನ್ನು ತಂದುಕೊಡುತ್ತೆ. ಕಾರ್ಮಿಕರು ಮತ್ತು ವ್ಯಾಪಾರಸ್ಥರಿಗೆ ಖಂಡಿತ ಈ ಅವಧಿ ಬಹಳ ಅದ್ಭುತವಾಗಿದೆ. ಹಣಕ್ಕೆ ಸಂಬಂಧಿಸಿದ ಯೋಜನೆಗಳಲ್ಲಿ ಮಕರ ರಾಶಿಯವರು ಯಶಸ್ವಿಯಾಗ್ತೀರಾ. ವೃತ್ತಿಪರವಾಗಿ ಅಧಿಕ ಲಾಭವನ್ನ ಪಡಿತೀರಾ ಮಕರ ರಾಶಿಯವರು. ಉದ್ಯೋಗಾಕಾಂಕ್ಷಿಗಳು ಹೊಸ ಉದ್ಯೋಗ ಅವಕಾಶಗಳನ್ನ ಕಂಡುಕೊಳ್ತೀರಾ. ವ್ಯಾಪಾರಸ್ಥರು ಹೊಸ ವ್ಯವಹಾರಗಳನ್ನ ಪಡಿತೀರಾ, ಅಧಿಕ ಲಾಭವನ್ನ ಪಡಿತೀರಾ. ಅಂದ್ರೆ ವ್ಯಾಪಾರಸ್ಥರಿಗೆ ಎಲ್ಲವೂ ಕೂಡ Trigrha Yogaದಿಂದ ಸಾಕಷ್ಟು ಲಾಭ ಸಿಗತ್ತೆ.
ಅವಿವಾಹಿತರಿಗೆ ಖಂಡಿತ ಕಂಕಣ ಭಾಗ್ಯ ಸಿಗುತ್ತೆ. ನೋಡಿ, ಮಕರ ರಾಶಿಯ ಅವಿವಾಹಿತರು ಯಾರಿರ್ತೀರಾ ಅವರೆಲ್ಲರಿಗೂ ಕೂಡ ಕಂಕಣ ಬಲ ಕೂಡಿ ಬರುತ್ತೆ ಈ ಸಮಯದಲ್ಲಿ ಅಂತಾನೆ ಹೇಳಬಹುದು. ಓವರಾಲ್ ಆಗಿ ನೋಡಿದ್ರೆ Trigrha Yoga ನೋಡಿ, 10 ವರ್ಷಗಳ ನಂತರ Trigrha Yoga ರೂಪುಗೊಳ್ತಾ ಇರೋದ್ರಿಂದ ಈ ಮೂರು ರಾಶಿಯವರಿಗೆ 2024 ಹೊಸ ವರ್ಷದಲ್ಲಿ ಅದೃಷ್ಟದ ಬಾಗಿಲು ಓಪನ್ ಆಗುತ್ತೆ ಅಂತಾನೆ ಹೇಳಬಹುದು. ಧನ್ಯವಾದ. ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ. ನಮಸ್ಕಾರ.